anne soppina ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಪಿತ್ತಕೋಶದಲ್ಲಾಗುವ ಕಲ್ಲುಗಳನ್ನ ಕರಗಿಸಿಕೊಳ್ಬಹುದು. ಅದು ಕರಗದೇ ಇಲ್ಲ, ಅದಕ್ಕೆ ಆಪರೇಷನ್ ಮಾಡಬೇಕು, ಪಿತ್ತಕೋಶನೇ ತೆಗಿಬೇಕು ಅಂತ ಹೇಳ್ತಾರೆ. ಕೌಂಟು, ಮೋಟಿಲಿಟಿ ಇಂತಹ ಸಮಸ್ಯೆಗಳಿರ್ತದೆ. ಬಹಳ ಜನರಿಗೆ ಸಮಸ್ಯೆ ಇದೆ, ದೊಡ್ಡ ಕೋಟ್ಯಾಂತರ ರೂಪಾಯಿಗಟ್ಟಲೆ ಉದ್ದಿಮೆನೇ ಆಗಿಬಿಟ್ಟಿದೆ ಈ ಸಮಸ್ಯೆಗಳಿಗೆ ಔಷಧಿ ಕೊಡೋದು. ಆದರೆ ಸುಲಭವಾಗಿ ನಾವು ಪಂಚಕರ್ಮ ಮತ್ತು ಆಯುರ್ವೇದ ಔಷಧಿಗಳ ಒಂದು ಪ್ರಯೋಗದಿಂದ ಈ ಒಂದು ಸಮಸ್ಯೆಗಳಿಂದ ನಾವು ಹೊರಗಡೆ ಬರಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಈ anne soppu ಅಂತ ಬರ್ತದೆ. ನಮ್ಮ ಉತ್ತರ ಉತ್ತರ ಕರ್ನಾಟಕದಲ್ಲಿ ಇದನ್ನ ಕೋಲಾಣಿ ಸೊಪ್ಪು ಅಂತನ ಕೂಡ ಕರೀತಾರೆ. ಸಾಮಾನ್ಯವಾಗಿ ಹೊಲಗದ್ದೆಗಳಲ್ಲಿ ಹೇರಳವಾಗಿ ಇದು ಬೆಳೀತದೆ. ಇದರ ಚಿತ್ರಣವನ್ನ ನೀವು ಗಮನಿಸ್ಬೋದು, ತೋರಿಸ್ತಾ ಇದ್ದಾರೆ ಚಿತ್ರದಲ್ಲಿ. anne soppu, ಕೋಲಾಣಿ ಸೊಪ್ಪು ಅಂತ ಇದರ ಪರ್ಯಾಯ ಹೆಸರುಗಳು. ಇದು ಅದ್ಭುತವಾಗಿರ್ತಕ್ಕಂಥ ಆರೋಗ್ಯದ ಪ್ರಯೋಜನಗಳನ್ನು ಕೊಡ್ತದೆ. ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಕೆಲವೊಂದಿಷ್ಟು ವನಮೂಲಿಕೆಗಳನ್ನ, ಸುಲಭವಾಗಿ ಸಿಗ್ತಕ್ಕಂಥ ಈ ವನಮೂಲಿಕೆಗಳನ್ನ ಪರಿಚಯಿಸ್ತಕ್ಕಂಥ ಒಂದು ಹೊಸ ಪ್ರಯೋಗವನ್ನ ನಾವೀಗ ಮಾಡ್ತಾ ಇದ್ದೇವೆ. ಇಷ್ಟು ದಿವಸ ಕೆಲವೊಂದಿಷ್ಟು ಮನೆ ಮದ್ದುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಇದ್ವಿ. ಈಗ ಈ ವನಮೂಲಿಕೆಗಳ ವಿಚಾರವನ್ನು ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಹಾಗಿದ್ರೆ ಈ anne soppina ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಇದರ ಒಂದು ಆ ವೈಜ್ಞಾನಿಕ ಹೆಸರು ಏನು ಅಂತ ಹೇಳಿದ್ರೆ ಸಲೇಸಿಯಾ ಅರ್ಜಿಸಿಯಾ ಅಂತ ಹೇಳಿ ಇದರ ವೈಜ್ಞಾನಿಕ ಹೆಸರು. ಸಲೇಸಿಯಾ ಅರ್ಜಿಸಿಯಾ ಅಂತ ಹೇಳಿ ಇದರ ವೈಜ್ಞಾನಿಕ ಹೆಸರು. ಅಮರಾಂತಿಯಾಸಿಸ್ ಅನ್ನುವ ಸಸ್ಯವರ್ಗದ ಕುಟುಂಬಕ್ಕೆ ಇದು ಸೇರಿದೆ. ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಔಷಧಿ ಸತ್ವಗಳಿದಾವೆ. ಹಾಗಿದ್ರೆ ಯಾವ್ಯಾವ ಆರೋಗ್ಯದ ಸಮಸ್ಯೆಗಳಿಗೆ ಇದು ಪರಿಹಾರ ಅಂತ ನೋಡೋಣ. ಇದರ ಎಲೆ, ಆ ಎಲೆಯನ್ನ ಜಜ್ಜಿ ರಸ ತೆಗಿಬೇಕು. ಅದರ ಸ್ವರಸವನ್ನ ನಾಲ್ಕರಿಂದ ಆರು ಚಮಚದಷ್ಟು ರಸವನ್ನ ಏನ್ ಮಾಡ್ಬೇಕು, ಆ ಒಂದು ಆರು ಚಮಚದಷ್ಟು ನಿಂಬೆಹಣ್ಣಿನ ರಸದೊಂದಿಗೆ ಸೇರಿಸಿ ಅದರಲ್ಲಿ ಅರ್ಧ ಚಮಚದಷ್ಟು ಸೈಂಧವ ಲವಣವನ್ನು ಬೆರೆಸಿ ಅದನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ, ಅದಾದ್ಮೇಲೆ ಇಂಗ್ಲಾರ್ಕಾಯಿಯ ಒಂದು ತಿರುಳನ್ನು ತೆಗೆದು ಆ ಉಂಡೆಯನ್ನು ಕೂಡ, ಇಂಗ್ಲಾರ್ಕಾಯಿ ಅಂತ ಬರ್ತದೆ, ಆ ಉಂಡೆಯನ್ನು ಕೂಡ ಒಂದು ಕಡಲೆಕಾಳು ಗಾತ್ರದಷ್ಟು ಒಂದು ಆರು ಉಂಡೆಯನ್ನು ಸೇವನೆ ಮಾಡೋದ್ರಿಂದ, ಇವೆರಡೂ ಕಾಂಬಿನೇಷನ್ ಆಗಿ ನಾವು ಸೇವನೆ ಮಾಡೋದ್ರಿಂದ ಪಿತ್ತಕೋಶದಲ್ಲಾಗುವ ಕಲ್ಲುಗಳನ್ನು ಕರಗಿಸಿಕೊಳ್ಬೋದು ಹಾಗೂ ಕಿಡ್ನಿ ಕಲ್ಲುಗಳನ್ನು ಕೂಡ ಕರಗಿಸಿಕೊಳ್ಳಬಹುದು. ಪಿತ್ತಕೋಶದ ಕಲ್ಲಿಗೆ ಬಹಳ ಇಂಪಾರ್ಟೆಂಟ್ ಇದು. ಕಿಡ್ನಿ ಕಲ್ಲು ಕರಗಬೇಕಂದ್ರೆ ಇದರಲ್ಲಿ ಇದರ ಸಮ ಪ್ರಮಾಣದಲ್ಲಿ ಏನ್ ಮಾಡ್ಬೇಕಂದ್ರೆ ಮುಟ್ಟಿದ್ರ ಮುನಿ ಸೊಪ್ಪಿನ ರಸವನ್ನ ಆರು ಚಮಚ ಈ anne soppiನ ರಸ ಆದ್ರೆ ಆರು ಚಮಚ ಮುಟ್ಟಿದ್ರ ಮುನಿ ಸೊಪ್ಪಿನ ರಸ, ಅರ್ಧ ಚಮಚ ಸೈಂಧವ ಲವಣ ಹಾಕಿ ಸೇವನೆ ಮಾಡೋದು. ಆದ್ರೆ ಈ ಪಿತ್ತಕೋಶದ ಕಲ್ಲು ಕರಗಲಿಕ್ಕೆ ಆರು ಚಮಚ anne soppiನ ರಸಕ್ಕೆ ಆರು ಚಮಚ ನಿಂಬೆಹಣ್ಣಿನ ರಸವನ್ನ ಹಾಕ್ಬೇಕು. ಹೀಗೆ ಅದರ ಒಂದು ಕಾಂಬಿನೇಷನ್ ಕಿಡ್ನಿ ಕಲ್ಲಿಗೆ ಬೇರೆ, ಪಿತ್ತಕೋಶದ ಕಲ್ಲಿಗೆ ಬೇರೆ. ಪಿತ್ತಕೋಶದ ಕಲ್ಲನ್ನು ಯಾಕೆ ನಾನು ಹೆಚ್ಚಾಗಿ ಫೋಕಸ್ ಮಾಡಿ ಹೇಳ್ತಾ ಇದ್ದೇನೆ ಅಂದ್ರೆ, ಅದು ಕರಗದೇ ಇಲ್ಲ, ಅದಕ್ಕೆ ಆಪರೇಷನ್ ಮಾಡಬೇಕು, ಪಿತ್ತಕೋಶನೇ ತೆಗಿಬೇಕು ಅಂತ ಹೇಳ್ತಾರೆ. ಆ ಪಿತ್ತಕೋಶ ತೆಗೆದ್ರೆ ನಮ್ಮ ದೇಹ ಹೆಂಗಾಗುತ್ತೆ ಅಂದ್ರೆ ರೆಗ್ಯುಲೇಟರ್ ಇಲ್ಲದೆ ಇರತಕ್ಕಂಥ ಗಾಡಿ ಆಗ್ತದೆ. ರೆಗ್ಯುಲೇಟರ್ ಇಲ್ಲದೆ ಇರತಕ್ಕಂಥ ಗಾಡಿ ಹೇಗೆ ಪದೇ ಪದೇ ಹೀಟಾಗಿ ಬಂದು ಬೀಳ್ತದೆ, ಇಂಜನ್ನೇ ಸೀಸ್ ಆಗುತ್ತೆ, ಹಾಗೆ ನಮ್ಮ ದೇಹದ ಪರಿಸ್ಥಿತಿನೂ ಆಗ್ತದೆ. ಇಡೀ ಜೀರ್ಣಾಂಗ ವ್ಯವಸ್ಥೆಯ ಒಂದು ಜೀರ್ಣಶಕ್ತಿ ನಿಂತಿರೋದು ಪಿತ್ತಕೋಶದಲ್ಲಿ ಉತ್ಪತ್ತಿಯಾಗುವ ಒಂದು ಸ್ವರಸದಲ್ಲಿ. ಹಾಗಾಗಿ ನಮ್ಮ ಜೀರ್ಣಶಕ್ತಿಗೆ ಪೂರಕವಾಗಿ ಕೆಲಸ ಮಾಡತಕ್ಕಂಥ ಪಿತ್ತಕೋಶವನ್ನ ನಾವು ಉಳಿಸ್ಕೊಳ್ಳಿಕ್ಕಾಗಿ ಈ ಮನೆಮದ್ದನ್ನು ಮಾಡಬಹುದು. ಹಾಗೂ ಈ ಮನೆಮದ್ದನ್ನು ಮಾಡಿದಾಗ್ಲೂ ಕೂಡ ನಿಮಗೆ ಪರಿಹಾರ ದೊರಕಲಿಲ್ಲ ಅಂದ್ರೆ ನಮ್ಮಲ್ಲಿ ಪಿತ್ತಕೋಶದ ಕಲ್ಲಿಗೆ ಸ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ಆಯುರ್ವೇದಿಕ್ ಔಷಧಿಗಳನ್ನ ನಾವು ಕೊಡ್ತೇವೆ. ಅದರಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಜನರಿಗೆ ಪಿತ್ತಕೋಶ ಆ ಒಂದು ಕಲ್ಲು ಕರಗಿರ್ತಕ್ಕಂಥ ದಾಖಲೆಗಳು ಮತ್ತು ಸಾಕ್ಷಿ ಆಧಾರಗಳು ನಮ್ಮಲ್ಲಿ ಇದ್ದಾವೆ. ಹಾಗಾಗಿ ಪಿತ್ತಕೋಶದ ಕಲ್ಲಿಗೆ ನಾವು ಮೊದಲು ಮನೆಮದ್ದನ್ನ ಮಾಡಿಕೊಂಡು ಆಗದೇ ಇದ್ದ ಪಕ್ಷದಲ್ಲಿ ಇಂಥ ಆಯುರ್ವೇದ ಔಷಧಿಗಳನ್ನ ಬಳಸ್ಬೋದು. ಹಾಗೇನೆ ಆತ್ಮೀಯರೇ, ಯಾರಿಗೆ ಕೌಂಟು, ಮೋಟಿಲಿಟಿ ಇಂತಹ ಸಮಸ್ಯೆಗಳಿರ್ತದೆ ಅಂಥವ್ರು ಆ ಶುಕ್ರಾಣುಗಳಲ್ಲಾಗಿರ್ತಕ್ಕಂಥ ಸಮಸ್ಯೆಗಳು, ಅದರಿಂದ ಗಂಡು ಮಕ್ಕಳಿಗೆ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆಗಳ ಒಂದು ಆ, ಸಮಸ್ಯೆ ಹೆಚ್ಚಾಗ್ತದೆ. ಅಂಥವ್ರು ಪುರುಷತ್ವದ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಇದರ ಬೀಜ ಇದರ ಬೀಜ ಹೆಂಗೆ ಸಾಮಾನ್ಯವಾಗಿ ಅಂದ್ರೆ ಇದು ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಹೂವಿನಲ್ಲಿನೇ ಬೀಜ ಆಗ್ತದೆ. ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಹೂವು ಹೆಂಗಿರ್ತದೆ ಅಂತ ಹೇಳಿದ್ರೆ ಅದು ಕೆಂಪು ಮಿಶ್ರಿತ ನೇರಳೆ ಬಣ್ಣದಲ್ಲಿ ಆ ಹೂವು ಬೆಳೀತದೆ. ಅದು ಬೆಳೀತಾ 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 ಏನಾಗುತ್ತೆ, ಸಂಪೂರ್ಣವಾಗಿ ಬಿಳಿ ವರ್ಣಕ್ಕೆ ತಿರುಗ್ತ ತಿರುಗ್ತದೆ. ಆ ಒಂದು ಹೂವು ಎಳೆದಿರ್ಬೇಕಾದ್ರೆ ಕೆಂಪು ಮಿಶ್ರಿತ ಆ ನೇರಳೆ ಬಣ್ಣ ಅಥವಾ ಆ ಆ ಏನಂತ ಹೇಳಿದ್ರೆ ಈ ಆರೆಂಜ್ ಅಂದ್ರೆ ಕಾವಿ ಮಿಶ್ರಿತವಾಗಿರ್ತಕ್ಕಂಥ ನೇರಳೆ ಬಣ್ಣದಲ್ಲಿ ಅದರ ಹೂವು ಇರ್ತದೆ. ಹಾಗೆ ಅದು ಬೆಳೀತಾ ಬೆಳೀತಾ ಸಂಪೂರ್ಣವಾಗಿ ಬೆಳ್ಳಗಾಗುತ್ತೆ. ಗುಲಾಬಿ ಮಿಶ್ರಿತವಾಗಿರ್ತಕ್ಕಂಥ ನೇರಳೆ ಬಣ್ಣನೂ ಇರ್ತದೆ. ಸಣ್ಣದಿರ್ಬೇಕಾದ್ರೆ, ಹೂ ಸಣ್ಣದಿರ್ಬೇಕಾದ್ರೆ ಹೂ ಸಂಪೂರ್ಣವಾಗಿ ಬಲಿತಂದ್ರೆ ಸಂಪೂರ್ಣ ಬೆಳ್ಳಗಾಗ್ಬಿಡ್ತದೆ. ಅದು ಹೂ ಉದ್ದ ಬೆಳೀತದೆ ಹೀಗೆ. ಆ ಹೂವಿನೊಳಗಡೆ ಬೀಜಗಳಿರ್ತವೆ. ಆ ಬೀಜಗಳನ್ನ ನುಣ್ಣಗೆ ಅರೆದು ಅದರ ಒಂದು ಬೀಜದ ಒಂದು ಚೂರ್ಣ ಮಾಡಿಕೊಂಡು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಅರ್ಧದಿಂದ ಒಂದು ಚಮಚದಷ್ಟು ಆ ಚೂರ್ಣವನ್ನ ನಾವು ಹಾಲಿನೊಂದಿಗೆ ಸೇವನೆ ಮಾಡೋದ್ರಿಂದ ಈ ಕೌಂಟು ಮೋಟಿಲಿಟಿ ಸಮಸ್ಯೆ ಪ್ರಾರಂಭಿಕ ಹಂತದಲ್ಲಿದ್ದರೆ ಅದನ್ನು ಸರಿಪಡಿಸ್ಕೊಳ್ಬೋದು. ತುಂಬಾ ವೃದ್ಧಿಯಾಗಿತ್ತು ಸಮಸ್ಯೆ ಅಂತ ಹೇಳಿದ್ರೆ, ಅಜೋಸ್ಪರ್ಮಿಯಾ ತುಂಬಾ ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ, ಕೆಲವೊಬ್ಬರಿಗೆ ವೆರಿಕೋಸಿಲ್ಲಿಂದನೂ ಕೂಡ ಅಂತ ಸಮಸ್ಯೆ ಬಂದಿರುತ್ತೆ. ಹಾಗೂ ಪ್ರೋಸ್ಟೇಟಲ್ಲಿ ಇನ್ಫ್ಲಮೇಷನ್, ಇನ್ಫೆಕ್ಷನ್ ಆಗಿದ್ರಿಂದನೂ ಆ ಥರ ಸಮಸ್ಯೆ ಬಂದಿರುತ್ತೆ. ಅದನ್ನ ಹಾರ್ಮೋನ್ ವ್ಯತ್ಯಾಸಗಳಿಂದನೂ ಬಂದಿರುತ್ತೆ. ತುಂಬಾ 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 ಸಮಸ್ಯೆ ಜಾಸ್ತಿ ಆಗಿತ್ತು ಅಂದ್ರೆ ಅಲ್ಲಿ ಆಯುರ್ವೇದ ಚಿಕಿತ್ಸೆಗಳ ಅನಿವಾರ್ಯತೆ, ಅಗತ್ಯತೆ ಇರ್ತದೆ. ಪಂಚಕರ್ಮ ಮತ್ತು ಅದಕ್ಕೆ ಹಲವಾರು ರಸಾಯನ ಚಿಕಿತ್ಸೆಗಳನ್ನ ನಾವು ನೀಡೋದ್ರಿಂದ ಆ ಸಮಸ್ಯೆಗಳಿಂದ ನಾವು ಹೊರಗಡೆ ಬರ್ಬೋದು. ಬಹಳ ಜನರಿಗೆ ಸಮಸ್ಯೆ ಇದೆ, ದೊಡ್ಡ ಕೋಟ್ಯಾಂತರ ರೂಪಾಯಿಗಟ್ಟಲೆ ಉದ್ದಿಮೆನೇ ಆಗಿಬಿಟ್ಟಿದೆ ಈ ಸಮಸ್ಯೆಗಳಿಗೆ ಔಷಧಿ ಕೊಡೋದು. ಆದರೆ ಸುಲಭವಾಗಿ ನಾವು ಪಂಚಕರ್ಮ ಮತ್ತು ಆಯುರ್ವೇದ ಔಷಧಿಗಳ ಒಂದು ಪ್ರಯೋಗದಿಂದ ಈ ಒಂದು ಸಮಸ್ಯೆಗಳಿಂದ ನಾವು ಹೊರಗಡೆ ಬರ್ಬೋದು. ಬಹಳ ಜನ ಇದರಿಂದ ಫ್ರಸ್ಟ್ರೇಷನ್ ಆಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳನ್ನು ನಾವು ಕಾಣ್ತೇವೆ. ಯಾಕಂದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಡೋನರ್ ಸ್ಪರ್ಮಿಗೆ ಹೋಗಿ ಅಂತ ಹೇಳ್ತಾರೆ. ಅವಾಗ ಏನಾಗ್ತದೆ, ಅವ್ರಿಗೆ ತುಂಬಾ ಬೇಜಾರಾಗ್ತದೆ, ಏನ್ ನಾನು ಗಂಡು ಮಗ ಆಗಿ ಹುಟ್ಟಿ ಕೂಡ ಈ ತರ ಸಮಸ್ಯೆ ಬಂತಲ್ಲ ಅಂತ ಹೇಳಿ. ಅಂಥವ್ರು ಆ ಥರ ಒಂದು ದೋಷ, ಒಂದು ಕೆಟ್ಟ ಒಂದು ಏನಂತ ಹೇಳಿದ್ರೆ ಆ ಪ್ರಾಣತ್ಯಾಗ ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಮುಂದಾಗಿರೋದನ್ನ ನಾವು ಕಾಣ್ತೇವೆ. ಅವ್ರಿಗೆ ತಮ್ಮದೇ ಆಗಿರ್ತಕ್ಕಂಥ ಬಯಾಲಜಿಕಲ್ ಚೈಲ್ಡ್ ಬೇಕು ಅನ್ನೋ ಆಸೆ ಇರ್ತದೆ. ಅದಕ್ಕಾಗಿ ಅಂಥವ್ರು ಹೆಚ್ಚು ಟೆನ್ಷನ್ ಆಗುವ ಅಗತ್ಯತೆ ಇಲ್ಲ. ಅವರಿಗೆ ಆಯುರ್ವೇದದಲ್ಲಿ ಪರಿಹಾರ ನಾವು ನೀಡಬಹುದು. ಇನ್ನ ಮತ್ತೊಂದು ಇದರ ಪ್ರಯೋಗವನ್ನ ನಾವು ಕಾಣೋದಾದ್ರೆ, ಯಾರಿಗೆ ಕಣ್ಣಿನ ಸಮಸ್ಯೆಗಳು ಪ್ರಾರಂಭಿಕ ಹಂತದಲ್ಲಿದ್ರೆ, ದೂರದೃಷ್ಟಿದೋಷ, ಸಮೀಪ ದೃಷ್ಟಿದೋಷದ ಸಮಸ್ಯೆಗಳು ಪ್ರಾರಂಭಿಕ ಹಂತದಲ್ಲಿದ್ರೆ, ಪೊರೆಯನ್ನು ಕೂಡ ಅದಾಗ್ತಾನೆ ಹ್ಮ್ ಒಂದು ಕಣ್ಣಿನ ಪೊರೆಯ ಸಮಸ್ಯೆ ಬರ್ತಾ ಇದ್ರೆ ಅಂಥವ್ರು ಇದರ ಬೀಜಗಳನ್ನು ನುಣ್ಣಗೆ ಪುಡಿ ಮಾಡಿ ಅದನ್ನ ಏನ್ ಮಾಡ್ಬೇಕಂತ ಹೇಳಿದ್ರೆ ಆ ಆ ಪುಡಿಯನ್ನ ಸ್ವಲ್ಪ ಆ ಸುಟ್ಟು ಬೂದಿ ಮಾಡ್ಬೇಕು. ಬೂದಿ ಮಾಡ್ಬೇಕು. ಹೇಗೆ ಬೂದಿ ಮಾಡ್ಬೇಕು, ಹೇಗೆ ಸುಡೋದು ಅಂತ ಹೇಳಿದ್ರೆ, ಡೈರೆಕ್ಟಾಗಿ ಆ ಬೂದಿಗೆನೆ ನಾವೇನ್ ಮಾಡ್ಬೇಕಂದ್ರೆ ಆ, ಸ್ವಲ್ಪ ಉರಿ ಹಚ್ಬೇಕು. ಅದು ಉರಿತದೆ, ಚೆನ್ನಾಗಿ ಉರಿತದೆ. ಹಾಗೆ ಅದನ್ನ ಸುಟ್ಟು ಬೂದಿ ಮಾಡ್ಬೇಕು. ಇಲ್ಲಾಂದ್ರೆ ಅದನ್ನ ಆ ಪುಡಿಯನ್ನ ಒಂದು ತವೆಯಲ್ಲಿ ಚೆನ್ನಾಗಿ ಕಪ್ಪಾಗೋವರೆಗೆ ಹುರಿಬೇಕು. ಇದೇ ಬೆಸ್ಟ್ ಆಗುತ್ತೆ. ಅದನ್ನ ಚೆನ್ನಾಗಿ ಹುರಿದು ಅದು ಕಪ್ಪಾಗೋವರೆಗೆ, ಬೂದಿ ಆಗೋವರೆಗೆ ಹುರಿಬೇಕು. ಅದನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆ ಒಂದು ಬೂದಿಯನ್ನ, ಕಪ್ಪು ಬೂದಿಯನ್ನ ಸ್ವಲ್ಪ ಪ್ರಮಾಣದಲ್ಲಿ ಈ ತುಪ್ಪದೊಂದಿಗೆ ಮಿಶ್ರಣ ಮಾಡಿ ಅದನ್ನ ಅವತ್ತಿದ ಅವತ್ತೇ ಆ ಪೇಸ್ಟ್ ಥರ ಮಾಡಿಕೊಂಡು ಕಣ್ಣಿಗೆ ಕಾಡಿಗೆ ಥರ ಹಚ್ಕೊಳ್ಳೋದು. ಈ ಥರ ಅಂಜನ ಕಾಡಿಗೆ ಥರ ಕಣ್ಣಿಗೆ ಹಚ್ಕೊಳ್ಳೋದ್ರಿಂದ ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ ಹಾಗೂ ಪ್ರಾರಂಭಿಕ ಹಂತದಲ್ಲಿ ಎರಡು ಗುರುಡುತನ ಇದ್ದರೆ ಅಂತಹ ಸಮಸ್ಯೆಗಳನ್ನ ನಾವು ಸರಿಪಡಿಸ್ಕೊಳ್ಬೋದು. ಪ್ರಾರಂಭಿಕ ಹಂತದಲ್ಲಿ ಪೊರೆ ಇದ್ರೂ ಕೂಡ ಇದರಿಂದ ಕರಗುತ್ತೆ. ಅತಿ ಹೆಚ್ಚಾಗಿತ್ತು ಅಂತ ಹೇಳಿದ್ರೆ ಅಂಥವರಿಗೆ ಆಯುರ್ವೇದದಲ್ಲಿ ನಮ್ಮಲ್ಲಿ ಒಂದು ದಿವ್ಯ ನಯನಾಮೃತ ಅಂತ ನಾವು ಕೊಡ್ತೇವೆ. ಬಹಳ ಜನರಿಗೆ ಅದರಿಂದ ಪ್ರಯೋಜನ ಆಗಿದೆ. ಆ ಒಂದು ದಿವ್ಯ ನಯನಾಮೃತದ ಪ್ರಯೋಗವನ್ನು ಕೂಡ ನೀವು ಮಾಡಬಹುದು, ತರಿಸ್ಕೊಂಡು ಮನೇಲೇನೆ. ಇದಿಷ್ಟು ಈ anne soppina ಪ್ರಯೋಗ. ಮತ್ತೆ ಆ ಇದರ ಎಲೆಯನ್ನ ಪಲ್ಯ ಮಾಡ್ಕೊಂಡು ಕೂಡ ಸೇವನೆ ಮಾಡ್ತಾರೆ. ಆ ಪಲ್ಯದಿಂದ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಮಲಬದ್ಧತೆ ಸಮಸ್ಯೆ ಗುಣ ಆಗ್ತದೆ. anne soppina ಪಲ್ಯ ಮಾಡ್ತಾರೆ, ಬಹಳ ಅದ್ಭುತವಾಗಿ ಆಗುತ್ತೆ, ರುಚಿಕರವಾಗಿ ಆಗುತ್ತೆ. ಆ ಇದನ್ನ ಚೆನ್ನಾಗಿ ಕುದಿಸಿ ಅದನ್ನ ಪಲ್ಯ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ಕಣ್ಣುರಿ, ಕಾಲುರಿ, ಮೂತ್ರ ಉರಿ, ಆಮೇಲೆ ಆ, ಈ ಅತಿಯಾಗಿ ಉಷ್ಣತೆಯ ಸಮಸ್ಯೆಯಿಂದ ಆಗ್ತಕ್ಕಂಥ ಈ ಒಂದು ಹ್ಮ್ ಶರೀರದಲ್ಲಿ ಆಗ್ತಕ್ಕಂಥ ಈ ಪಿತ್ತದ ಅಲರ್ಜಿಯಿಂದ ಆಗ್ತಕ್ಕಂಥ ಚರ್ಮದ ಅಲರ್ಜಿಗಳು, ನವೆ, ಕೆರೆತ, ತುರ್ಕೆ ಇಂಥವೆಲ್ಲವನ್ನು ಕೂಡ ಇದರ ಸೊಪ್ಪಿನ ಪಲ್ಯ ವಾರಕ್ಕೊಂದು ಎರಡು ಸರಿ ಸೇವನೆ ಮಾಡೋದ್ರಿಂದ ಹಾಗೂ ಇದರ ಎಲೆಯ ರಸವನ್ನ ಬೆಳಗ್ಗೆ ಸಾಯಂಕಾಲ ಒಂದು ಆರಾರು ಚಮಚ ಸೇವನೆ ಮಾಡೋದ್ರಿಂದ ಪಿತ್ತದ ಅಲರ್ಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆರೆತ, ಆಮೇಲೆ ಚರ್ಮದ ನವೆ ಇವೆಲ್ಲ ಸಮಸ್ಯೆಗಳನ್ನ ಸರಿಪಡಿಸ್ಕೊಳ್ಬೋದು. ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಮಲಬದ್ಧತೆ ಸಮಸ್ಯೆಗೂ ಕೂಡ ಇದರ ಒಂದು ಸೊಪ್ಪಿನ ಪಲ್ಯ ಸೇವನೆ ಮಾಡೋದು ಪರಿಹಾರ ಅಂತ ಹೇಳ್ಬೋದು. ಇದರ ಎಲೆಯ ರಸವನ್ನು ಕೂಡ ಸೇವನೆ ಮಾಡೋದು ಅದ್ಭುತವಾಗಿ ಅಜೀರ್ಣ, ಮಲಬದ್ಧತೆ, ಆ ಒಂದು ಪಿತ್ತದ ಸಮಸ್ಯೆಗೆ ಪರಿಹಾರವನ್ನು ಒದಗಿಸುತ್ತೆ. ಹೊಟ್ಟೆ ತಂಪಾಗುತ್ತೆ, ಹೊಟ್ಟೆ ಶುದ್ಧಿ ಆಗುತ್ತೆ, ಗಟ್ ಬ್ಯಾಕ್ಟೀರಿಯಾಗಳು ಕ್ರಿಯಾಶೀಲವಾಗಿ ಜೀರ್ಣಾಂಗ ವ್ಯವಸ್ಥೆ ಸ್ಟ್ರಾಂಗ್ ಮಾಡ್ಲಿಕ್ಕೆ ಇದರ ಪಲ್ಯ ಮತ್ತು ಇದರ ಎಲೆಯ ರಸ ಅದ್ಭುತವಾಗಿರ್ತಕ್ಕಂಥ ಪರಿಹಾರವಾಗುತ್ತೆ. ರಕ್ತವನ್ನು ಕೂಡ ಇದು ಶುದ್ಧೀಕರಣ ಮಾಡುತ್ತೆ. ಇದಿಷ್ಟು anne soppina ಪ್ರಯೋಗದಿಂದ ಆಗುವ ಆರೋಗ್ಯದ ಲಾಭಗಳು. ಇದರ ಒಂದು ವಿಚಾರಗಳನ್ನ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. W W W dot Ayurveda tips in Kannada dot com ಅಂತೇಳಿ ವೆಬ್ಸೈಟ್ ಪೇಜ್ ಇದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ಹಲವಾರು ವಿಡಿಯೋಗಳು ಸಿಗ್ತವೆ. ಆ ಒಂದು ಪೇಜನ್ನು ವಿಸಿಟ್ ಮಾಡಿ. ಹಾಗೂ ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಇದೆ. ನಾವೇ ಖುದ್ದಾಗಿ ಆ ಶಿಬಿರವನ್ನು ನಡೆಸ್ಕೊಡ್ತೇವೆ. ಅಲ್ಲಿ ಆಹಾರದ ಬಗ್ಗೆ, ಆರೋಗ್ಯದ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ. ತಾವು ಆ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯವನ್ನ, ಆಯಸ್ಸನ್ನ ವೃದ್ಧಿಗೊಳಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.